ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Info with Vikki YouTube channel. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೆಯಲಿದೆ ಮತ್ತು ಎರಡನೇ ಹಂತವಾಗಿ ಏಳನೇ ತಾರೀಕು ನಡೆಯಲಿದೆ. ಹಾಗಾದರೆ ಆ ಎಲೆಕ್ಷನ್ಗೆ ನೀವು ಓಟ್ ಹಾಕಬೇಕು ಅಂತ ಹೇಳಿದ್ರೆ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇರಬೇಕಲ್ವಾ? ಹಾಗಾದರೆ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ದರೆ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ನಿಮ್ಮ ವೋಟರ್ I D ಲಿಸ್ಟಲ್ಲಿ ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ. ಅದಕ್ಕಾಗಿಯೇ ನೀವು ಸ್ಟೆಪ್ ಬೈ ಸ್ಟೆಪ್ನ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಸ್ಕಿಪ್ ಮಾಡಿದ್ರೆ ಯಾವ ರೀತಿಯಾಗಿ ಲಿಸ್ಟಲ್ಲಿ ನಿಮ್ಮ ಹೆಸರು ಚೆಕ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗಲ್ಲ. ಹಾಗೆಯೇ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ರೀತಿಯ ಎಲ್ಲ ಥರದ ಗೌರ್ಮೆಂಟ್ ಅಪ್ಡೇಟ್ಸ್ಗಳು ನಿಮಗೆ ಫ್ರೀಯಾಗಿ ಈ ಚಾನಲಲ್ಲಿ ಸಿಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲೈಕನಲ್ಲಿ ಆಲನ್ನು ನೋಟಿಫಿಕೇಷನ್ನ ನೀವು ಕ್ಲಿಕ್ ಮಾಡಿ. ಆಗ ನೀವು ಕ್ಲಿಕ್ ಮಾಡಿದಾಗ ನಾನು ಹಾಕೋ ಎಲ್ಲ ರೀತಿಯ ಅಪ್ಡೇಟ್ಸ್ಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲೇ ಬರುತ್ತೆ. ಅದನ್ನ ನೀವು ಕ್ಲಿಕ್ ಮಾಡಿಕೊಂಡು ಎಲ್ಲ ರೀತಿಯ ಗೌರ್ಮೆಂಟ್ ಸರ್ವಿಸಸ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗಾಗಿನೇ ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಈ ಇಂಪಾರ್ಟೆಂಟ್ ವಿಡಿಯೋಗೆ ಯಾರೂ ಇನ್ನೂ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ನೋಡೋಕ್ಕೆ ಶುರು ಮಾಡಿ. ಯಾಕಂದರೆ ನೀವು ಕೊಡೋ ಲೈಕಿಂದ ಇದೇ ರೀತಿಯಾಗಿ ಎಲ್ಲ ಥರದ ಗೌರ್ಮೆಂಟ್ ಸರ್ವಿಸಸ್ನ ಕಂಟಿನ್ಯೂಸ್ ಆಗಿ ಅಪ್ಡೇಟನ್ನು ನಿಮಗೆ ಕೊಡ್ತಾ ಇರ್ಬೋದಾಗಿರುತ್ತೆ. ಈಗ ಯಾರು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರೋ ಅವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಈಗ ನಾನು ಡೈರೆಕ್ಟು ಟಾಪಿಕ್ಗೆ ಬರ್ತೀನಿ. ನೀವು ಯಾವ ರೀತಿಯಾಗಿ ನೀವು ವೋಟರ್ I D ಲಿಸ್ಟಲ್ಲಿ ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಸಿ ಇ ಒ ಕರ್ನಾಟಕ ಅಂತ ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿದ್ಮೇಲೆ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಕರ್ನಾಟಕ ಅಂತ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಕೆಳಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ್ಮೇಲೆ ನೋಡಿ ಅಲ್ಲಿ final electoral roll twenty twenty four ಅಂತ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡಿ. ಈ ಥರ ಪೇಜ್ ಇನ್ಸ್ಟಾಲ್ ಆಗುತ್ತೆ. ನಿಮ್ಗೇನಾದರೂ ಈ ಲಿಂಕ್ ಬೇಕು ಅಂದರೆ ನಾನು ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಿಮ್ಮ ಡಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ, ಹಾಗೂ ನಿಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಯಾವ್ದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ, ಹಾಗೂ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ, ಕ್ಯಾಪ್ಚನ್ನ ಎಂಟರ್ ಮಾಡಿ. ನೀವು ಅಲ್ಲಿ ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅದಕ್ಕೆ ಯಾವ್ಯಾವ ಮತಕ್ಷೇತ್ರಗಳಿವೆ ಎಲ್ಲ ಮತಕ್ಷೇತ್ರಗಳು ಸಹ ಇಲ್ಲಿ ತೋರಿಸುತ್ತೆ. ನೀವು ಯಾವುದ್ರಲ್ಲಿ ಓಟ್ ಹಾಕ್ತೀರಾ, ನಿಮ್ಗೆ ಯಾವ ಲಿಸ್ಟ್ ಬೇಕು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಡ್ರಾಫ್ಟ್ ರೋಲ್ ಬೇಕಾ ಇಲ್ಲ ಫೈನಲ್ ರೋಲ್ ಬೇಕಾ ಅಂತ ಕೇಳುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನನಗೆ ಇದರಲ್ಲಿ ಹುಡ್ಕೋಕ್ಕಾಗಲ್ಲ ಅಂತ ಅನ್ನೋರು ಮೇಲೆ ಸರ್ಚ್ ಅಂತ ಆಪ್ಷನ್ ಇದೆ ನೋಡಿ, ಆ ಸರ್ಚ್ ಮೇಲೆ ನಿಮ್ಮ ಊರ ಹೆಸರನ್ನ ಟೈಪ್ ಮಾಡಿ.
ಫೈನಲ್ ರೋಲ್ ಅಂತ ಕಾಣಿಸುತ್ತೆ ನೋಡಿ, ಅದ್ರ ಮೇಲೆ ಡೌನ್ಲೋಡ್ ಕೊಡಿ. ಆಗ final roll has not published ಅಂತ ಬರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಹಾಕಿದ್ರೆ ನೀವು ಅದನ್ನ ನೀವು ಲ್ಯಾಂಗ್ವೇಜ್ನ ಕನ್ನಡ ಅಂತ ಮಾಡ್ಕೊಳ್ಳಿ. ಕ್ಯಾಪ್ಚಾನ ಎಂಟರ್ ಮಾಡಿ. ಈಗ ಫೈನಲ್ ರೋಲ್ ಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಫೋನಿಗೆ ಅಥವಾ ಲ್ಯಾಪ್ಟಾಪ್ಗೆ ಇದು ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡ್ಸಿಂದ ಈ ಫೈಲನ್ನು ಓಪನ್ ಮಾಡ್ಕೊಳ್ಳಿ. ಅದು ಓಪನ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಕೆಳಗಡೆ ನೀವು ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿಂದ ನೋಡಿ ಶುರು ಆಗುತ್ತೆ, ನಿಮ್ಮ ಊರುಗಳಲ್ಲಿ ಯಾರ್ಯಾರು ಓಟ್ ಹಾಕ್ತಾರೆ ಅಂತ ಪ್ರತಿಯೊಂದು ಡೀಟೇಲ್ಸ್ ಸಹ ಇಲ್ಲಿ ತೋರಿಸುತ್ತೆ. ಅವ್ರ ವಯಸ್ಸೆಷ್ಟು, ಅವ್ರ ವೋಟರ್ I D number, ಅವ್ರದ್ದೇನೋ ಕಳೆದೋಗಿದ್ರು ಸಹ ನೋಡುತ್ತೆ. ಮತ್ತು ಡಿಲೀಟ್ ಯಾರ್ಯಾರ್ದಾಗಿದೆ ಎಲ್ಲನೂ ಸಹ ತೋರಿಸುತ್ತೆ. ಮತ್ತು ನಿಮ್ಮ ಸೀರಿಯಲ್ ನಂಬರ್ ಎಷ್ಟು ಸಹ ಪ್ರತಿ ವರ್ಷವೂ ಚೇಂಜ್ ಆಗಿರುತ್ತೆ, ಅದನ್ನ ನೋಡ್ಕೊಳ್ಳಿ. ಮತ್ತು ಇದನ್ನ ಪ್ರಿಂಟ್ ತೊಗೊಂಡು ಸೇವ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ವೋಟರ್ I D ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ. ಮತ್ತು ನೀವೇನಾದರೂ ಬೂತ್ ಸ್ಲಿಪ್ ಪಡಿಬೇಕು ಅಂತಂದರೆ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರೆ ನೋಡಿ, ನೀವು ಇ ಸಿ ಐ ಸ್ಪೇಸ್ ಮತ್ತು ನಿಮ್ಮ ವೋಟರ್ I D ನಂಬರನ್ನು ನೀವು ಒಂದು ಒಂಬತ್ತು ಐದು ಸೊನ್ನೆಗೆ ಏನಾದರೂ ನೀವು ಕಳಿಸಿದ್ರೆ ಹದಿನೈದು ಸೆಕೆಂಡ್ ಒಳಗಡೆ ನಿಮ್ಮ ಬೂತ್ ಸ್ಲಿಪ್ಪು ನಿಮಗೆ ಮೆಸೇಜ್ ಬರುತ್ತೆ ಅಫಿಷಿಯಲ್ ಆಗಿರುವಂಥ ಎನ್ ವಿ ಎಸ್ ಪಿ ಕಡೆಯಿಂದ. ಮತ್ತು ನೀವೇನಾದರೂ ಹೊಸ ವೋಟರ್ I ಡಿಗೆ ಅರ್ಜಿ ಹಾಕಿದರೆ ಅಥವಾ ಏನಾದ್ರು ತಿದ್ದುಪಡಿ ಮಾಡಿದರೆ ಅದು ಸ್ಟೇಟಸ್ ಏನಾಗಿದೆ ಅಂತ ಚೆಕ್ ಮಾಡ್ಕೊಬೇಕಾ? ಹಾಗಿದ್ರೆ ನಾನು ಅದಕ್ಕೆ ವೀಡಿಯೋ ಮಾಡಿದ್ದೀನಿ ಯಾವ ರೀತಿಯಾಗಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದು ಅಂತ. ಆ ವಿಡಿಯೋ ಲಿಂಕನ್ನು ಸಹ ನಿಮಗೆ ಡೈರೆಕ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ. ನೀವು ಅದನ್ನು ಚೆಕ್ ಮಾಡಿಕೊಂಡು ಯಾವ ರೀತಿಯಾದ ಸ್ಟೇಟಸ್ ಇದೆ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ನೋಡೋದಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಇಷ್ಟೊಂದು ಸರಳವಾಗಿ ಮತದಾರರ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ. ಹಾಗಾಗಿ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೂ ಇದೇ ರೀತಿ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕಳಿಸಿ, ಅವರು ಈ ವಿಡಿಯೋನ ನೋಡಿ ಯೂಸ್ಫುಲ್ ಆಗುತ್ತೆ. ನಿಮಗೇನೇ ಡೌಟ್ ಇದ್ದರೂ ಸಹ ಡೈರೆಕ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.